Bhastrika Pranayama, ಈ ಪ್ರಾಣಾಯಾಮದ ಮಹತ್ವ, ಈ ಪ್ರಾಣಾಯಾಮದಿಂದ ಆಗ್ತಕ್ಕಂಥ ಆರೋಗ್ಯದ ಲಾಭಗಳನ್ನು ಕುರಿತಾಗಿ. ತಿಥಿ ಮಾಡಿಸ್ಕೊಳ್ಬಾರ್ದು ಅಂತ ಹೇಳಿದ್ರೆ ತಿಥಿಯ ಉಸಿರಾಟವನ್ನೇ ಮಾಡಬೇಕು. ಉಸಿರನ್ನ ಜೋರಾಗಿ ಹೊರ ಹಾಕ್ತಾ ಕೈಯನ್ನು ಕೆಳಗೆ ತರಬೇಕು ಮತ್ತು ಉಸಿರನ್ನ ಜೋರಾಗಿ ಉಸಿರು ತೆಗೆದುಕೊಳ್ತಾ ಕೈಯನ್ನು ಮೇಲೆತ್ತಬೇಕು. Pranayama ಸರಿಯಾಗಿ ಮಾಡಿದ್ರೆ Pranayama, ಸರಿ ತಪ್ಪಿದ್ರೆ ಪ್ರಾಣಕ್ಕೆ ಯಮ. ಭಾಳ ಜನ ಯೋಗ ಗುರುಗಳು ಹೀಗೆ ಮಾಡಿಸ್ತಾರೆ, ಇದು ಅತ್ಯಂತ ಅಪಾಯಕಾರಿ. ನಮ್ಮ ಶ್ವಾಸಕೋಶಕ್ಕೆ 4.6 ಲೀಟರ್ಗೂ ಅಧಿಕವಾದ ಉಸಿರನ್ನ ತೆಗೆದುಕೊಳ್ಳುವ ಶಕ್ತಿ ಇರ್ತದೆ. ಎಷ್ಟು ಸಮರ್ಪಕವಾಗಿ ಉಸಿರಾಡ್ತೇವೆ ನಾವು, ಅಷ್ಟು ನಮ್ಮ ಜೀವನದಲ್ಲಿ ಆರೋಗ್ಯಯುತವಾಗಿ ಬದುಕ್ತೇವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ Bhastrika Pranayama, ಈ ಪ್ರಾಣಾಯಾಮದ ಮಹತ್ವ, ಈ ಪ್ರಾಣಾಯಾಮದಿಂದ ಆಗ್ತಕ್ಕಂಥ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮತ್ತು ಈ ಪ್ರಾಣಾಯಾಮದ ವೈಜ್ಞಾನಿಕತೆಯನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. Bhastrika Pranayama ಅಂತ ಹೇಳಿದ್ರೆ ತಿದಿಯ ಉಸಿರಾಟ ಅಂತ ಹೇಳ್ತಾರೆ. ತಿದಿಯ ಉಸಿರಾಟ, ತಿಥಿಯ ಉಸಿರಾಟ ಅಲ್ಲ. ಅಂದರೆ ಬೇಗ ತಿಥಿ ಮಾಡಿಸ್ಕೊಳ್ಬಾರ್ದು ಅಂತ ಹೇಳಿದ್ರೆ ತಿದಿಯ ಉಸಿರಾಟವನ್ನೇ ಮಾಡಬೇಕು. ಅದು ಹೇಗೆ? ಇದನ್ನು ತಿದಿ ಉಸಿರಾಟ ಅಂತ ಯಾಕೆ ಕರೀತಾರೆ ಅಂತ ಹೇಳಿದ್ರೆ, ಇದು ಆ ತಿದಿಯನ್ನು ನಾವು ಚಲನೆ ಮಾಡುವ ಆ ಒಂದು ವ್ಯವಸ್ಥೆಯಲ್ಲಿ, ಅದೇ ಒಂದು ವ್ಯವಸ್ಥೆಯಲ್ಲಿ, ಅದೇ ಒಂದು ರೀತಿಯಲ್ಲಿ ಈ ಪ್ರಾಣಾಯಾಮದಲ್ಲಿ ನಾವು ಶರೀರದ ಸಂಚಲನವನ್ನು ಮಾಡೋದ್ರಿಂದ ಅದಕ್ಕಾಗಿ ಈ ಒಂದು ಪ್ರಾಣಾಯಾಮಕ್ಕೆ ತಿದಿಯ ಉಸಿರಾಟ ಅಂತ ಕರೀತಾರೆ. ತಿದಿ ಅಂದರೆ ಏನು ಅಂತಲೂ ಕೆಲವು ಜನರಿಗೆ ಗೊತ್ತಿರಲ್ಲ. ತಿದಿ ಅಂದರೆ ಹಳ್ಳಿಯಲ್ಲಿ ಕಮ್ಮಾರ ಇರ್ತಾನೆ ನೋಡ್ರಿ, ಅವನ ಹತ್ರ ಕುಲುಮೆ ಇರ್ತದೆ. ಆ ಕುಲುಮೆಯನ್ನು ಅದರಲ್ಲಿ ಗಾಳಿ ಬರಲಿಕ್ಕಾಗಿ ಹಿಂಗೆ ಎಳಿತಾ ಇರ್ತಾನೆ. ಒಂದು ತಿದಿ ಇರ್ತದೆ, ಹಿಂಗೆ ಒಂದು ಹಗ್ಗ ಕಟ್ಟಿ ಹಿಂಗೆ ಎಳಿತಾ ಇರ್ತಾರೆ. ಹಿಂಗೆ ಎಳೆಯೋದು ಬಿಡೋದು, ಎಳೆಯೋದು ಬಿಡೋದು ಮಾಡಿದಾಗ ಅಲ್ಲಿ ಆ ಒಂದು ತಿದಿ ಇರ್ತದಲ್ಲ, ಅದರಲ್ಲಿ ಗಾಳಿಯ ಒಂದು ಕಂಪ್ರೆಷನ್ ಆಗಿ ಅದೇನಾಗ್ತದೆ, ಅಲ್ಲಿ ಉರಿ ಆಗಲಿಕ್ಕೆ ಜಾಸ್ತಿ ಅದು ನಿರಂತರವಾಗಿ ಗಾಳಿಯನ್ನು ಅಂತ ಊದ್ತಾ ಇರ್ತದೆ. ಸೊ ಅದರಿಂದ ನಿರಂತರವಾಗಿ ಆ ಒಂದು ಗಾಳಿಯ ಫೋರ್ಸ್ಗೆ ಅಲ್ಲಿ ಅಗ್ನಿ ತೀವ್ರವಾಗಿ ಉರಿತಾ ಇರ್ತದೆ. ಆ ಅಗ್ನಿಯ ತೀವ್ರತೆಗೆ ಕಬ್ಬಿಣ ಕೆಂಪಗಾಗುತ್ತೆ. ಆ ಕಬ್ಬಿಣ ಕೆಂಪಾದಾಗ ಯಾವ ಆಕಾರ ಬೇಕಾದರೂ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಆ ಕಮ್ಮಾರ ಮಾಡ್ತಾರೆ. ಇದು ಕಮ್ಮಾರರ ಒಂದು ಕಾಯಕದಲ್ಲಿ ಬೇಕಾಗಿರ್ತಕ್ಕಂಥ ಒಂದು ವಸ್ತು.
ಅಲ್ಲಿ ಕಬ್ಬಿಣ ಹದ ಮಾಡಲಾಗ್ತದೆ, ಇಲ್ಲಿ ನಮ್ಮ ಪ್ರಾಣ ಹದ ಆಗ್ತದೆ. ಅಲ್ಲಿ ಅಗ್ನಿತತ್ವದಿಂದ ಕಬ್ಬಿಣದ ಒಂದು ಆಕೃತಿಯನ್ನು ನಾವು ಕೊಡಲಾಗ್ತದೆ. ಇಲ್ಲಿ ನಮ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವಿಕಾರಗಳನ್ನು ಸರಿಪಡಿಸಿ ಶರೀರದ ಆಕೃತಿಯನ್ನು ಇಲ್ಲಿ ಸರಿಪಡಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಬಹುದು. ಹಾಗಿದ್ರೆ ಈ ಪ್ರಾಣಾಯಾಮವನ್ನು ಮಾಡೋದು ಹೇಗೆ? ಬಲಗೈನಲ್ಲಿ ಈ ಒಂದು ಶ್ವಾಸ ಮುದ್ರೆಯನ್ನು ಮಾಡ್ಕೊಳ್ಳಿ. ಶ್ವಾಸ ಮುದ್ರೆಯನ್ನು ಮಾಡ್ಕೊಂಡು ನೇರವಾಗಿ ಕೂತ್ಕೊಳ್ಳಿ. ನೇರವಾಗಿ ಕೂತ್ಕೊಂಡು ನಿಮ್ಮ ನಾಸಿಕಾಗ್ರವನ್ನು ಪರೀಕ್ಷೆ ಮಾಡ್ಕೊಳ್ಳಿ. ಎಡಗಡೆ ಮತ್ತು ಬಲಗಡೆ. ಒಂದೊಂದು ಸರಿ ಎಡಗಡೆ ಶ್ವಾಸ ಜಾಸ್ತಿ ಬರ್ತಾ ಇರ್ತದೆ, ಒಂದು ಬಾರಿ ಬಲಗಡೆ ಶ್ವಾಸ ಹೆಚ್ಚಿಗೆ ಬರ್ತಾ ಇರ್ತದೆ. ನಿಮಗೆ ಯಾವ ಮೂಗಿನಲ್ಲಿ ಹೆಚ್ಚು ಶ್ವಾಸ ಬರ್ತಾ ಇದೆ ಆ ಮೂಗಿನ ಹೊಳ್ಳೆಯನ್ನು ಮುಚ್ಚಿ. ಯಾವ ಮೂಗಿನಲ್ಲಿ ಕಡಿಮೆ ಶ್ವಾಸ ಬರ್ತಾ ಇದೆ ಆ ಮೂಗಿನ ಹೊಳ್ಳೆಯನ್ನು ತೆರೆದು ನೀವು ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡಬೇಕು. ಹೇಗೆ? ನಾನೀಗ ಅಂತ ಪರೀಕ್ಷೆ ಮಾಡಿಕೊಂಡಾಗ ನನ್ನಲ್ಲಿ ಏನಾಗ್ತದೆ, ಎಡಗಡೆ ಹೆಚ್ಚು ಶ್ವಾಸ ಬರ್ತಾ ಇದೆ, ಬಲಗಡೆ ಕಡಿಮೆ ಶ್ವಾಸ ಬರ್ತಾ ಇದೆ. ಈಗ ನಾನು ಎಡಗಡೆ ಶ್ವಾಸ ಬರ್ತಾ ಇರ್ತಕ್ಕಂಥದ್ದನ್ನು ಈ ರೀತಿಯಾಗಿ ಮುಚ್ತಾ ಇದ್ದೇನೆ. ಬಲಗಡೆ ಶ್ವಾಸ ಕಡಿಮೆ ಬರ್ತಾ ಇದೆಯಲ್ಲ, ಇದನ್ನು ಈ ರೀತಿ ತೆರೆದು ಈ ಶ್ವಾಸ ಮುದ್ರೆಯನ್ನು ಮಾಡ್ಕೊಳ್ಬೇಕು. ತೋರು ಬೆರಳು ಮಧ್ಯದ ಬೆರಳನ್ನು ಈ ರೀತಿ ಸ್ಪರ್ಶ ಮಾಡಬೇಕು. ಇದಕ್ಕೆ ಶ್ವಾಸ ಮುದ್ರೆ ಅಂತ ಕರೀತಾರೆ. ಹೀಗೆ ಈ ಶ್ವಾಸ ಮುದ್ರೆಯನ್ನು ಮಾಡೋದ್ರಿಂದ ಏನಾಗುತ್ತೆ, ಶ್ವಾಸಕೋಶ ಕ್ರಿಯಾಶೀಲವಾಗುತ್ತೆ. ಇಲ್ಲಿ ಅಕ್ಯುಪ್ರೆಷರ್ ಪಾಯಿಂಟ್ ಇದೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿರೋದು, ಅದು ಕ್ರಿಯಾಶೀಲ ಆಗ್ತದೆ. ಹೀಗಿಟ್ಕೊಂಡು ನೇರವಾಗಿ ಕೂತ್ಕೊಂಡು ಕೈಯನ್ನು ಮೇಲೆತ್ತಬೇಕು. ಸಾಧಾರಣ ಉಸಿರಾಟದೊಂದಿಗೆ ಉಸಿರನ್ನ ಜೋರಾಗಿ ಹೊರ ಹಾಕ್ತಾ ಕೈಯನ್ನು ಕೆಳಗೆ ತರಬೇಕು ಮತ್ತು ಉಸಿರನ್ನ ಜೋರಾಗಿ ಉಸಿರು ತೆಗೆದುಕೊಳ್ತಾ ಕೈಯನ್ನು ಮೇಲೆತ್ತಬೇಕು. ಉಸಿರನ್ನ ಜೋರಾಗಿ ಹೊರಗೆ ಹಾಕ್ತಾ ಕೈ ಕೆಳಗೆ, ಉಸಿರನ್ನ ಜೋರಾಗಿ ಉಸಿರು ಒಳಗಡೆ ತೆಗೆದುಕೊಳ್ತಾ ಕೈಯನ್ನು ಮೇಲೆತ್ತಬೇಕು. ಹೀಗೆ ಈ ಅಭ್ಯಾಸವನ್ನು ಮಾಡಬೇಕು. ಈ Bhastrika Pranayama ನ ಅಭ್ಯಾಸ ಮಾಡಲಿಕ್ಕೆ ಬೆಸ್ಟ್ ಆಸನ ಅಂದರೆ ವಜ್ರಾಸನ. ಸೊ ನೀವು ವಜ್ರಾಸನಲ್ಲೂ ಕೂಡ ಮಾಡ್ಬೋದು. ಹೇಗೆ? ಹೀಗೆ ಕುತ್ಕೊಂಡು. ಇದು the best ಆಸನ ನಮ್ಮ ಆ ಒಂದು Bhastrika Pranayama ದ ಅಭ್ಯಾಸಕ್ಕಾಗಿ. ಇದನ್ನು ಈ ಆಸನದಲ್ಲಿ ಕುತ್ಕೊಂಡು ಕೂಡ ನೀವು ಅಭ್ಯಾಸ ಮಾಡ್ಬೋದು. ಹೀಗೆ ಈಗ ನಾನು ಅಭ್ಯಾಸವನ್ನು ಶುರು ಮಾಡ್ತಾ ಇದ್ದೇನೆ. ನೋಡಿ, ಅಭ್ಯಾಸವನ್ನು ಸರಿಯಾಗಿ ಗಮನಿಸಿ.
ಹೀಗೆ ಅಭ್ಯಾಸ ಮಾಡಬೇಕು. ಭಾಳ ಜನ ಇದನ್ನು ಹೇಗೆ ಮಾಡ್ತಾರಂದರೆ ಮಾಡ್ತಾರೆ ಮಾಡ್ತಾರೆ, ಆದರೆ ಹೀಗೆ ಮಾಡೋದಕ್ಕೂ ಹೀಗೆ ಮಾಡೋದಕ್ಕೂ ಹೀಗೆ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಹೀಗೆ ಮಾಡಿದಾಗ ವಿಕಸಿತ ಆಗುತ್ತೆ, ಹೀಗೆ ಮಾಡಿದಾಗ ಸಂಕುಚಿತ ಆಗುತ್ತೆ. ಅಂದರೆ ನೋಡಿ, ಶ್ವಾಸಕೋಶದ ಮೇಲೆ ಪ್ರೆಷರ್ ಬೀಳ್ತಾ ಇದೆ. ಹೀಗೆ ಮಾಡಿದಾಗ ಶ್ವಾಸಕೋಶ ಸರಿಯಾಗಿ ವಿಕಾಸ ಆಗ್ತಾ ಇಲ್ಲ. ಅದೇ ಹೀಗೆ ಮಾಡಿದಾಗ ಇಲ್ಲಿ ವಿಕಾಸ ಆಗ್ತದೆ. ನಾನು ಹೇಳ್ತಕ್ಕಂಥ ಪ್ರತಿಯೊಂದು ಪಾಯಿಂಟನ್ನು ಗಮನ ಇಟ್ಟು ಕೇಳಿ. Pranayama ಸರಿಯಾಗಿ ಮಾಡಿದ್ರೆ Pranayama, ಸರಿ ತಪ್ಪಿದ್ರೆ ಪ್ರಾಣಕ್ಕೆ ಯಮ. ಅದಕ್ಕೆ Pranayama ವನ್ನು ವೈಜ್ಞಾನಿಕವಾಗಿ ತಿಳ್ಕೊಂಡು ಅಭ್ಯಾಸ ಮಾಡಿ. ಈ Bhastrika Pranayama ವನ್ನು ಹೀಗೆ ಮಾಡಬೇಕು. ಕೈಗಳು ಎರಡು ಕೈಯಿಂದ ಮಾಡ್ಬೇಕಾದ್ರೆ ಹೀಗೆ ಮಾಡಬೇಕು. ಮೊದಲು ಬ್ಲಾಕ್ ಇರೋ ಕಡೆಗೆ 21 ಸರಿ ಮಾಡಬೇಕು. ಆ 21 ಸರಿ ಆದಮೇಲೆ ಒಂದು ಸ್ವಲ್ಪ ಹೊತ್ತು ನೇರವಾಗಿ ಕೂತ್ಕೊಂಡು ಉಸಿರಾಟವನ್ನು ಗಮನಿಸಬೇಕು. ಆಮೇಲೆ ಎರಡೂ ಕಡೆಯಿಂದ 21ರಂತೆ 3 ರೌಂಡ್ ಮಾಡಬೇಕು. 1, 2, 3 ಹೀಗೆ ಮನಸ್ಸಲ್ಲೇ ಕೌಂಟ್ ಮಾಡ್ತಾ ಮಾಡ್ತಾ ನೀವು ಉಸಿರನ್ನ ತೆಗೆದುಕೊಳ್ಳೋದು ಬಿಡೋದು, ತೆಗೆದುಕೊಳ್ಳೋದು ಬಿಡೋದು ಮಾಡಬೇಕು. ಹೀಗೆ ಮಾಡ್ತಾ ಹೋದರೆ ನಿಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಉಸಿರಾಟದ ಕ್ರಮ ಕ್ರಿಯಾಶೀಲವಾಗುತ್ತೆ, ಶ್ವಾಸಕೋಶ ಬಲಿಷ್ಠ ಆಗ್ತದೆ. ಇದರ ಲಾಭಗಳನ್ನು ಹೇಳ್ತಾ ಹೋದರೆ ಬಹಳ ಇದ್ದಾವೆ. ಇದನ್ನು ಮೊದಲು ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ, ಆಮೇಲೆ ಇದರ ಲಾಭವನ್ನು ತಿಳ್ಕೊಳ್ಳೋಣ. ಹೀಗೆ ಈ Bhastrika Pranayama ದ ಅಭ್ಯಾಸ ಮಾಡಬೇಕು. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ಶ್ವಾಸಕೋಶ ವಿಕಾಸ ಆಗುತ್ತೆ, ವಿಕಾಸ ಆಗುತ್ತೆ. ನೋಡಿ, ಹೀಗೆ ಮಾಡೋದ್ರಿಂದ ಪ್ರೆಷರ್ ಬರ್ತದೆ. ಭಾಳ ಜನ ಯೋಗ ಗುರುಗಳು ಹೀಗೆ ಮಾಡಿಸ್ತಾರೆ, ಇದು ಅತ್ಯಂತ ಅಪಾಯಕಾರಿ. ಹೀಗೆ ಮಾಡಿದಾಗ ಇಲ್ಲಿ ಒಂದು ಫೋರ್ಸ್ ಇರುತ್ತೆ ಲಂಗ್ಸಿನ ಎಡ ಮತ್ತು ಬಲಭಾಗದಲ್ಲಿ, ಅದಕ್ಕೆ ನೆಗೆಟಿವ್ ಫೋರ್ಸ್ ಅಂತ ಕರೀತಾರೆ. ಅಲ್ಲಿ ಒಂದು ಫ್ಲೂಯಿಡ್ ಇರ್ತದೆ, ಅದು ನಮ್ಮ ಪ್ರಾಣವನ್ನು ಪ್ರಚೋದನೆ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಹೊಂದಿರ್ತದೆ. ನಾವೇನೋ ಉಸಿರನ್ನ ಒಳಗಡೆ ತಗೊಳ್ತೇವೆ, ಆದರೆ ಉಸಿರನ್ನ ಹೊರಗಡೆ ಹಾಕೋ ಶಕ್ತಿ ಆ ಒಂದು ಫೋರ್ಸಿಂದ ಆಗ್ತದೆ. ಅದಕ್ಕೆ ಈ ಭಾಗದಲ್ಲಿ, ಪಕ್ಕೆಲುಬಿನ ಭಾಗದಲ್ಲಿ ಅಪಾಯಕಾರಿ ಮರ್ಮ ಕೇಂದ್ರಗಳಿದಾವೆ ಅಂತ ಆಯುರ್ವೇದ ಹೇಳ್ತದೆ. ಇಲ್ಲೇನಾದರೂ ಹೊಡೆತ ಬಿದ್ದರೆ ನಮ್ಗೆ ಉಸಿರಾಡಲಿಕ್ಕೆ ಆಗಲ್ಲ, ಉಸಿರು ಕಟ್ಟದಂಗೆ ಆಗಿಬಿಡ್ತದೆ. ಈ ಭಾಗ ಭಾಳ ಡೇಂಜರಸ್ ಭಾಗ ಇದು. ಅದಕ್ಕೆ ಈ ಭಾಗವನ್ನು ಕ್ರಿಯಾಶೀಲ ಮಾಡ್ಕೊಳ್ಬೇಕಂದ್ರೆ ಹೀಗೆ ಮಾಡಬೇಕು. ನೋಡಿ, ಇಲ್ಲಿ ಏನಾಗುತ್ತೆ, ಈ ಭಾಗಕ್ಕೆ ಸರಿಯಾಗಿ ವ್ಯಾಯಾಮ ಆಗ್ತದೆ. ನೀವು ಹಿಂಗೆ ಮಾಡಿದ್ರೆ ಈ ಭಾಗಕ್ಕೆ ಸರಿಯಾದ ರೀತಿಯಲ್ಲಿ ಆ ಒಂದು ವ್ಯಾಯಾಮ ಆಗೋದಿಲ್ಲ. ಅದಾಗಲಿಲ್ಲ ಅಂದರೆ ವ್ಯಾಯಾಮ ಅಂದ್ರೇನು? ವಿಕಾಸ.
ಆ ವ್ಯಾಯಾಮದಿಂದ ಶರೀರ ವಿಕಾಸ ಆಗ್ತದೆ, ಶರೀರದ ಜೀವಕೋಶಗಳು ವಿಕಾಸ ಆಗ್ತವೆ. ಆ ವ್ಯಾಯಾಮ ಆಸನ ರೂಪದಲ್ಲಿರಬೇಕು. ಆಸನ ರೂಪದಲ್ಲಿದ್ದಾಗ ಅದು ಹೆಚ್ಚು ನಮ್ಮ ಶರೀರವನ್ನು ರಕ್ಷಣೆ ಮಾಡ್ತದೆ. ಹೀಗೆ ನೀವು ಮಾಡೋದ್ರಿಂದ ನಿಮ್ಮ ಶರೀರದಲ್ಲಿ ಏನಾಗುತ್ತೆ, ಆ ಕಾರ್ಬನ್ ಡೈಆಕ್ಸೈಡ್ ಸಂಪೂರ್ಣವಾಗಿ ಹೊರಗೆ ಹೋಗ್ತದೆ. ಈಗ ಉಸಿರನ್ನ ಒಳಗಡೆ ತಗೊಂಡಾಗ ಆಳವಾಗಿ ಉಸಿರು ಒಳಗಡೆ ಹೋಗಿರ್ತದೆ. ನಮ್ಮ ಶ್ವಾಸಕೋಶಕ್ಕೆ 4.6 ಲೀಟ್ರಿಗೂ ಅಧಿಕವಾದ ಉಸಿರನ್ನ ತೆಗೆದುಕೊಳ್ಳುವ ಶಕ್ತಿ ಇರ್ತದೆ. 4.5 ಲೀಟ್ರಿಗಿಂತಲೂ ಹೆಚ್ಚಿಗೆ ಸಾಮರ್ಥ್ಯ ಇದೆ ನಮ್ಮ ಶ್ವಾಸಕೋಶಕ್ಕೆ. ಆದರೆ ನಾವು ಒಂದ್ಸಲಿ ಉಸಿರು ತೆಗೆದುಕೊಂಡಾಗ ಅಷ್ಟು ಉಸಿರನ್ನ ತೆಗೆದುಕೊಳ್ತಾ ಇದ್ದೀವಾ? ತೆಗೆದುಕೊಳ್ತಾ ಇಲ್ಲ ನಾವು. ಕೆಲವು ಜನ ಅರ್ಧ ಲೀಟ್ರಿಗೆ ಕಟ್ಟಾಗ್ತದೆ, ಕೆಲವು ಜನ 1 ಲೀಟ್ರಿಗೆ ಕಟ್ಟಾಗ್ತದೆ. ಇನ್ನು 3.5-4 ಲೀಟ್ರು ಯಾರು ಉಸಿರು ತೆಗೆದುಕೊಳ್ಬೇಕು? ಅದನ್ನು ತೆಗೆದುಕೊಳ್ಳಿಕ್ಕೆ ಆಗದೆ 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 ಶ್ವಾಸಕೋಶ ಎಲ್ಲ ಬ್ಲಾಕ್ ಆಗಿ 108 ಕಾಯಿಲೆಗಳು ಬಂದು ಜೀವನದಲ್ಲಿ ನರಕ ಯಾತನೆಯನ್ನು ಅನುಭವಿಸಿ ಸಾಯ್ತಾ ಇದ್ದೇವೆ. ನಮಗೆ ಬೇಕಾಗಿರೋ ಮೂಲ ಶಕ್ತಿ ಯಾವುದು? ಪ್ರಾಣಶಕ್ತಿ. ಪ್ರಾಣ ಇದ್ದರೆ ಬದುಕ್ತೇವೆ. ಪ್ರಾಣಕ್ಕೆ ಮೂಲ ಶಕ್ತಿ ಯಾವುದು? ಉಸಿರು. ಆ ಉಸಿರನ್ನು ತುಂಬಿಸ್ತಕ್ಕಂಥ ಒಂದು ಪ್ರಾಣದ ಮನೆ ಯಾವುದು? ಶ್ವಾಸಕೋಶ. ಶ್ವಾಸಕೋಶದಲ್ಲಿ ಎಷ್ಟು ಸಮರ್ಪಕವಾಗಿ ಉಸಿರಾಡ್ತೇವೆ ನಾವು, ಅಷ್ಟು ನಮ್ಮ ಜೀವನದಲ್ಲಿ ಆರೋಗ್ಯಯುತವಾಗಿ ಬದುಕ್ತೇವೆ. ಆ ಶ್ವಾಸಕೋಶವನ್ನು ಸಮರ್ಪಕವಾಗಿ ತುಂಬಿದರೆ ಪ್ರಾಣ ಬಲಿಷ್ಠವಾಗುತ್ತೆ. ಯಾರಿಗೆ ಪ್ರಾಣನ ಬಲಿಷ್ಠವಾಗಿರ್ತದೆ ಅವ್ರ ಕಾಯಿಲೆಗಳಲ್ಲಿ ಬರ್ತವೆ. ವೀಕ್ನೆಸ್ಸು ಸ್ಟ್ರೆಂತ್ಗೆ ಹೆದರ್ತದೆ. ರೋಗ ಅಂದರೆ ಆ ವೀಕ್, ಪ್ರಾಣ ಅಂದರೆ ಅದು ಬಲಿಷ್ಠ. ಅದಕ್ಕೆ ಈ ಪ್ರಾಣ ಪ್ರಚೋದನೆ ಆದರೆ, ಪ್ರಾಣ ಕ್ರಿಯಾಶೀಲವಾದರೆ ನಮ್ಮ ಒಳಗಡೆನೆ ಯಜ್ಞ ಆಗ್ತದೆ. ನೋಡಿ, ಈ Bhastrika Pranayama ಮಾಡೋದ್ರಿಂದ ಜಠರಾಗ್ನಿ ಕ್ರಿಯಾಶೀಲವಾಗುತ್ತೆ. ಜಠರಾಗ್ನಿ ಕ್ರಿಯಾಶೀಲವಾದಾಗ ಒಳಗಡೆ ಆಂತರಿಕ ಹೋಮ ಮಾಡ್ದಂಗೆ ಆಗ್ತದೆ. ಅಂತರಂಗದಲ್ಲಿ ಅಜ್ಞಾನವನ್ನು ಸುಡುವ ಹೋಮಕ್ಕೆ ಆಂತರಿಕ ಹೋಮ ಅಂತ ಕರೀತಾರೆ. ಬಹಿರಂಗದ ಹೋಮದಿಂದ ಏನಾಗ್ತದೆ ಬಿಡುತ್ತದೆ ನನಗೆ ಗೊತ್ತಿಲ್ಲ. ಅಂತರಂಗದ ಹೋಮದಿಂದ ಆರೋಗ್ಯ, ನೆಮ್ಮದಿ, ಜೀವನದಲ್ಲಿ ಸಂತೋಷ ಸಿಗ್ತದೆ. ಹಾಗಾಗಿ ಈ ಆಂತರಿಕವಾಗಿರ್ತಕ್ಕಂಥ ಅಗ್ನಿತತ್ವವನ್ನು ಜಾಗೃತಪಡಿಸುವ ಒಂದು Pranayama ನೇ Bhastrika Pranayama. Bhastrika Pranayama ದಿಂದ ಜಠರಾಗ್ನಿ ಕ್ರಿಯಾಶೀಲವಾಗುತ್ತೆ, ಶ್ವಾಸಕೋಶ ಶುದ್ಧಿಯಾಗುತ್ತೆ. ನೆನ್ಪಿಟ್ಕೊಳ್ಳಿ, Bhastrika Pranayama ಅಂದರೆ ತಿದಿಯ ಉಸಿರಾಟ. ಇದರಿಂದ ಮುಖ್ಯವಾಗಿ ಶರೀರದಲ್ಲಿ ಏನು ಪರಿವರ್ತನೆ ಆಗ್ತದೆ ಅಂದರೆ ಶ್ವಾಸಕೋಶ ಬಲಿಷ್ಠವಾಗುತ್ತೆ, ಜಠರಾಗ್ನಿ ಕ್ರಿಯಾಶೀಲವಾಗುತ್ತೆ.
ಉಸಿರಾಟದ ವ್ಯವಸ್ಥೆ ಬಲಿಷ್ಠ ಆಗ್ತದೆ. ಹಾಗಿದ್ರೆ ಇಷ್ಟೆಲ್ಲ ಆದರೆ ಇದರಿಂದ ಲಾಭಗಳೇನು? ಇದರಿಂದ ನಮ್ಮ ಜೀವನದಲ್ಲಿ ನಮಗೆ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗೋ ಸಮಸ್ಯೆ ಬರೋದೇ ಇಲ್ಲ. ಬ್ರೈನ್ ಹೆಮರೇಜು, ಹಾರ್ಟ್ ಸಮಸ್ಯೆ, ಆಮೇಲೆ ಕಿಡ್ನಿ ಸಮಸ್ಯೆ, ಅದರ ಜೊತೆಗೆ ವೆರಿಕೋಸ್ ವೇನಿನ ಸಮಸ್ಯೆ, ಇವೆಲ್ಲ ಸಮಸ್ಯೆಗಳು ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗೋದ್ರಿಂದ ಬರ್ತವೆ. ಈ Pranayama ಮಾಡಿದ್ರೆ ರಕ್ತನಾಳಗಳು ಎಷ್ಟು ಶುದ್ಧವಾಗಿರ್ತವಂದರೆ, ಹುಟ್ಟಿರುವ ಮಗುವಿಗೆ ಎಷ್ಟು ಶುದ್ಧವಾಗಿರ್ತಕ್ಕಂಥ ರಕ್ತನಾಳ ಇರ್ತದೆ ಅಷ್ಟು ಶುದ್ಧವಾಗಿರ್ತದೆ, ಅಷ್ಟು ಅದ್ಭುತವಾಗಿ ಸ್ವಚ್ಛವಾಗಿರ್ತದೆ. ಹೊಸ ಶೋರೂಮ್ನಿಂದ ತಂದಿರತಕ್ಕಂಥ ಒಂದೇನಾದರೂ ವಾಹನ ಇದ್ದರೆ ನಮಗೆಷ್ಟು ಅದು ಒಂಥರ ಖುಷಿ ಕೊಡ್ತದೆ. ಅದೇ ರೀತಿ ನಮ್ಮ ನರನಾಡಿಗಳೆಲ್ಲ ಸ್ವಚ್ಛವಾಗಿದ್ರೆ ಇನ್ನೆಷ್ಟು ಖುಷಿಯಾಗಿರ್ಬೋದು ನಾವು, ಅಲ್ವಾ? ಹಾಗೆ ನಮಗೆ ಒಂಥರ ದೇಹದಲ್ಲಿ ಪ್ರಾಣಶಕ್ತಿ ಅದು ಕ್ರಿಯಾಶೀಲವಾಗಿದ್ದಾಗ ಜಗತ್ತನ್ನೇ ಗೆಲ್ಲುವ ಆತ್ಮವಿಶ್ವಾಸ ಬರ್ತದೆ. ಹಾಗೆ ಇದರ ಜೊತೆಗೇನೆ ಈ ಪ್ರಾಣಾಯಾಮವನ್ನು ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಅಸಿಡಿಟಿ ಯಾವ ಮಾತ್ರೆ ತೆಗೆದುಕೊಳ್ಳದೆ ಬೇಡ, ಗ್ಯಾರಂಟಿ ವಾಸಿಯಾಗುತ್ತೆ, 100% ವಾಸಿಯಾಗುತ್ತೆ. ಗ್ಯಾಸ್ಟ್ರಿಕ್ಕು ಅಸಿಡಿಟಿಗೆ ಶಾಶ್ವತ ಪರಿಹಾರ, ಯಾವ ಔಷಧಿಗಳೇ ಬೇಕಾಗಿಲ್ಲ. ಅತ್ಯದ್ಭುತವಾಗಿ ನಿಮ್ಮ ಗ್ಯಾಸ್ಟ್ರಿಕ್ ಅಸಿಡಿಟಿನ, ಇದನ್ನು ಗ್ಯಾಸ್ಟ್ರಿಕ್ ಅಸಿಡಿಟಿ ಅವ್ರು ಮಾಡ್ತಾ ಮಾಡ್ತಾನೆ ತೇಗ್ ಬರ್ಲಿಕ್ಕೆ ಶುರು ಆಗ್ತದೆ. ಹೊಟ್ಟೆ ಒಳಗಡೆ ಗ್ಯಾಸ್ ಇರ್ತದಲ್ಲ, ಅಬ್ ಅಬ್ ಅಂತೇಳಿ ತೇಗ್ಲಿಕ್ಕೆ ಶುರು ಮಾಡ್ತೀರ ನೀವು. ಅಲ್ಲಿ ಹೊಟ್ಟೆ ಒಳಗಡೆ ಇರ್ತಕ್ಕಂಥ ಎಲ್ಲ ವೇಸ್ಟೇಜ್ ಗಾಳಿಯನ್ನು ಕೂಡ ಅದು ಹೊರಗಡೆ ಹಾಕ್ತದೆ, ಆಮವಾತವನ್ನು ಹೊರಗೆ ಹಾಕ್ತದೆ. ಇದರ ಅಭ್ಯಾಸದಿಂದ ಜೀವನದಲ್ಲಿ ರೊಮಟೈಡ್ ಆರ್ಥರೈಟಿಸ್ ಬರೋದಿಲ್ಲ, ಬಂದವರ ಅಭ್ಯಾಸ ಮಾಡಿದರೆ ಗುಣ ಆಗ್ತದೆ. ಜೊತೆಗೆ ಈ Bhastrika Pranayama ದ ಅಭ್ಯಾಸದಿಂದ ಚರ್ಮ ಕಾಂತಿಯುತವಾಗ್ತದೆ, ಹೃದಯ ಕ್ರಿಯಾಶೀಲವಾಗುತ್ತೆ, ಮೆದುಳು ಕ್ರಿಯಾಶೀಲವಾಗುತ್ತೆ, ಜ್ಞಾಪಕ ಶಕ್ತಿಯ ತೊಂದರೆ, ಏಕಾಗ್ರತೆಯ ತೊಂದರೆ ಸಂಪೂರ್ಣವಾಗಿ ದೂರ ಆಗುತ್ತೆ. ಜೊತೆಗೆ ನರನಾಡಿಗಳ ಒಂದು ಸಮಸ್ಯೆಗಳು, ನರ ದೌರ್ಬಲ್ಯತೆಯ ಸಮಸ್ಯೆ, ಕೈಕಾಲು ಜೋಮಿನ ಸಮಸ್ಯೆ ಸಂಪೂರ್ಣವಾಗಿ ದೂರ ಆಗುತ್ತೆ Bhastrika Pranayama ದ ನೆನ್ಪಿಟ್ಕೊಳ್ಳಿ. ಜೊತೆಗೆ ಈ ಪ್ರಾಣಾಯಾಮದ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಶರೀರದಲ್ಲಿ ರಕ್ತಹೀನತೆಯ ಸಮಸ್ಯೆ ಗುಣ ಆಗ್ತದೆ. ಜೊತೆಗೆ ಈ ಪ್ರಾಣಾಯಾಮದ ಅಭ್ಯಾಸದಿಂದಾಗಿ ನಿಮ್ಮ ಆ ಕಿಡ್ನಿ ಸಮಸ್ಯೆಗಳು ಸಂಪೂರ್ಣವಾಗಿ ಗುಣ ಆಗ್ತವೆ. ಆದರೆ ಕಿಡ್ನಿ ಸಮಸ್ಯೆ ಇರೋರು ಈ ಅಭ್ಯಾಸವನ್ನು ನಿಧಾನವಾಗಿ ಮಾಡಬೇಕು. BP ಸಮಸ್ಯೆ ಇರೋರು ಈ ಅಭ್ಯಾಸವನ್ನು ನಿಧಾನವಾಗಿ ಮಾಡಬೇಕು. ಹೇಗೆಂದರೆ ಅವರಿಗೆ ಥೆರಪಿ ಯೋಗ ಕ್ಲಾಸನ್ನೇ ನಾವು ಮಾಡ್ತೇವೆ. BP ಮತ್ತು ಕಿಡ್ನಿ ಸಮಸ್ಯೆ ಇರೋರು ಇದನ್ನು ಗುರುಗಳ ಮಾರ್ಗದರ್ಶನದಲ್ಲಿ ನಿಧಾನವಾಗಿ ಮಾಡಿ. ಮಿಕ್ಕಿರೋರೆಲ್ಲರೂ ಕೂಡ ಈ ಅಭ್ಯಾಸವನ್ನು ಮಾಡಬಹುದು. ನಿಮ್ಮ ಶರೀರದಲ್ಲಿ ಆಕ್ಸಿಜನನ್ನು ವೃದ್ಧಿ ಮಾಡೋದ್ರ ಜೊತೆಗೆ 100ಕ್ಕೂ ಹೆಚ್ಚು ವರ್ಷಗಳ ಕಾಲ ನೀವು ಬದುಕಬಹುದು. ರೋಗ ಪ್ರತಿರೋಧಕ ಶಕ್ತಿ ಹೆಚ್ಚಿಗೆ ಆಗುತ್ತೆ.
ಬಂಜಿತನದ ಸಮಸ್ಯೆ, PCOD, PCOSನ ಸಮಸ್ಯೆ ಸಂಪೂರ್ಣ ದೂರ ಆಗ್ತದೆ. ಫೈಬ್ರಾಯ್ಡ್ ಸಮಸ್ಯೆ ದೂರ ಆಗುತ್ತೆ. ನಪುಂಸಕತ್ವದ ಸಮಸ್ಯೆನೂ ಕೂಡ ಶಾಶ್ವತವಾಗಿ ಗುಣ ಆಗೋದು Bhastrika Pranayama ದಿಂದ. Because ಪ್ರಾಣವೇ ದಿವ್ಯ ಔಷಧಿಯಾದಾಗ ನಮ್ಮ ಶರೀರದಲ್ಲಿ ಯಾವ ಸಮಸ್ಯೆಗಳು ಬರೋದಿಲ್ಲ. ಮತ್ತು ಈ ಒಂದು Pranayama ದ ಅಭ್ಯಾಸದಿಂದ ನಮ್ಮ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಕ್ರಿಯಾಶೀಲವಾಗಿ CNSನಿಂದ ಸಮಸ್ಯೆಯಿಂದ ಬರ್ತಕ್ಕಂಥ ಪಾರ್ಕಿನ್ಸನ್ ಆಗಿರ್ಬೋದು, ಪ್ಯಾರಲಿಸಿಸ್ ಆಗಿರ್ಬೋದು, ಇದರಿಂದ ಶರೀರ ರಕ್ಷಣೆಯನ್ನು ಪಡೀತದೆ. ಜೊತೆಗೆ Bhastrika Pranayama ವನ್ನು ಮಾಡೋದ್ರಿಂದ ಆಯಸ್ಸು ವೃದ್ಧಿಯಾಗೋದ್ರ ಜೊತೆಗೆ ಶರೀರದಲ್ಲಿ ಸಪ್ತ ಧಾತುಗಳಿದಾವಲ್ಲ, ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜೆ, ಶುಕ್ರ, ಇವೆಲ್ಲ ಕ್ರಿಯಾಶೀಲವಾಗ್ತವೆ. ಪಂಚಮಹಾಭೂತಗಳ ಶುದ್ಧೀಕರಣ ಆಗುತ್ತೆ. ಮೂರು ದೋಷಗಳಿಂದ ಶರೀರ ಶುದ್ಧಿಯಾಗುತ್ತೆ. ಮೂರು ದೋಷಗಳ ವಿಕಾರದಿಂದಾಗಿ, ಮೂರು ಮಲಗಳ ವಿಕಾರದಿಂದಾಗಿಯೇ ಕಾಯಿಲೆ ಬರೋದು ಅಂತ ಆಯುರ್ವೇದ ಹೇಳುತ್ತೆ. ಆ ಮೂರು ದೋಷಗಳನ್ನು, ಮೂರು ಮಲಗಳನ್ನು ಶುದ್ಧ ಮಾಡತಕ್ಕಂಥ ದಿವ್ಯ ಶಕ್ತಿ Bhastrika Pranayama. ಸರ್ವ ರೋಗಗಳಿಗೂ ಪರಿಹಾರ Bhastrika Pranayama. ಕಣ್ಣಿನ ಸಮಸ್ಯೆ, ಕೂದಲಿನ ಸಮಸ್ಯೆ, ರಕ್ತಹೀನತೆಯ ಸಮಸ್ಯೆ, ಮಾಂಸಖಂಡಗಳ ನಿಷ್ಕ್ರಿಯತೆ, ನರದೌರ್ಬಲ್ಯತೆ, BP, sugar, arthritis, cholesterol, thyroid, 300ಕ್ಕೂ ಹೆಚ್ಚು ಕಾಯಿಲೆಗಳನ್ನು ನಿವಾರಣೆ ಮಾಡೋ ಶಕ್ತಿ Bhastrika Pranayama ಕ್ಕಿದೆ. ಈ ಅಭ್ಯಾಸವನ್ನು ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮಾಡಬೇಕು. BP ಮತ್ತು ಹೃದಯದ ಸಮಸ್ಯೆ ಇರತಕ್ಕಂಥವ್ರು, ಕಿಡ್ನಿ ಸಮಸ್ಯೆ ಇರೋರು ವೈದ್ಯರ ಸಲಹೆಗೆ ಅನುಸಾರವಾಗಿ ಇದನ್ನು ನಿಧಾನವಾಗಿ ಅಭ್ಯಾಸ ಮಾಡೋದನ್ನು ಕಲೀರಿ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.